ನಮ್ಮ ತಾಲೂಕಾ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರಾದ ರಾಜ್ಕುಮಾರ್ ಹಲ್ಬರ್ಗಿ ಅಣ್ಣವರಿಗೆ, ನಮ್ಮ ಗ್ಯಾರಂಟಿ ಅಧ್ಯಕ್ಷರಾದ ಉಪ್ಪೆ ಅಣ್ಣವರಿಗೆ, ನಮ್ಮ ಜಿಲ್ಲಾ ನಮ್ದು ಆ, ಪ್ರಚಾರ ಸಮಿತಿ ಉಪಾಧ್ಯಕ್ಷರಾದ ಸುಧಾಕರ್ ಕೊಳ್ಳೂರವರಿಗೆ ಹಾಗೂ ಇಲ್ಲಿ ಬಂದಿರುವ ಎಲ್ಲ ನಮ್ಮ ಪಕ್ಷದ ಮುಖಂಡರಿಗೂ, ಎಲ್ಲ ಕಾರ್ಯಕರ್ತರಿಗೂ, ಗ್ರಾಮಸ್ಥರಿಗೂ ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ದಿವಸ ಬಂದಿದ್ದ ಉದ್ದೇಶ ಏನು ಅಂತಂದ್ರೆ, ತಮ್ಗೆಲ್ಲರಿಗೂ ಮತ್ತೊಂದ್ಸಲ ಭೇಟಿ ಮಾಡಬೇಕು. ಭೇಟಿ ಮಾಡಿ ನಿಮ್ ಸಂಪರ್ಕದಲ್ಲಿದ್ದು ನಿಮ್ದು ಏನೇನ್ ಸಮಸ್ಯೆ ಆಗ್ತಾ ಇದೆ ಮತ್ತೆ ನಿಮ್ಗೆ ಏನೇನ್ ಅನಿಸಿಕೆ ಇದೆ, ಮತ್ತೆ ನಾವು ಯಾವ ರೀತಿ ಪಕ್ಷದ ನಾವು ಸಂಘಟನೆ ಮಾಡಬೇಕು, ಯಾವ ರೀತಿ ನಾವು ಬಲಿಷ್ಠ ಮಾಡಬೇಕು ನಮ್ಮ ಪಕ್ಷವನ್ನು, ಅದಕ್ಕೋಸ್ಕರ ಬಂದಿದ್ದೀನಿ. ಅದ್ರ ಜೊತೆ ಬೇರೆ ಬೇರೆ ಯಾವುದೇ ಒಂದು ಅನುದಾನ ಇರ್ಬೋದು, ನಮ್ಮ ಸಂಸದರ ನಿಧಿ ಇರ್ಬೋದು, ಅಥವಾ ಕೇಂದ್ರದ ಬೇರೆ ಯಾವುದೇ ಒಂದು ನಿಧಿ ಇರ್ಬೋದು, ಅಂತ ಸಂದರ್ಭದಲ್ಲಿ ನಿಮ್ಗೆ ನೀವು ಅರ್ಜಿಗಳು ಕೊಡ್ಬೋದು. ಅದನ್ನು ನಾನು ಪರಿಶೀಲಿಸಿ ಎಷ್ಟು ಬೇಗ ಆಯ್ತು ಅಷ್ಟು ಬೇಗ ನಾನು ಅದು ಅನುದಾನ ಕೊಡಿಸ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಅಂತ ಎಂಬುದು ಕೂಡ ನಿಮ್ಗೆ ನಾನು ಭರವಸೆ ಕೊಡ್ತೀನಿ. ಮೇನು ಅಂತಂದ್ರೆ, ನೀವೆಲ್ಲರೂ ಸಾಕಷ್ಟು ಎಲ್ಲರೂ ಬೂತ್ ಮಟ್ಟದಲ್ಲಿ ಎಲ್ಲ ನಿಮ್ ನಿಮ್ ಗ್ರಾಮದಲ್ಲಿ ಕೆಲಸ ಮಾಡಿ ನಮ್ಗೆ ಪ್ರಚಂಡ ಬಹುಮತದಿಂದ ಗೆಲ್ಸಿ ತಂದಿದ್ದೀರಿ. ಅದಕ್ಕೆ ಪಕ್ಷದ ವತಿಯಿಂದ ಕೂಡ ನಿಮ್ಗೆಲ್ಲರಿಗೆ ಗುರುತಿಸಬೇಕು. ಜೊತೆ ನಿಮ್ ಜೊತೆ ಸಂ- ನಮ್ ಸಂಪರ್ಕ ಸಂದರ್ಭ, ಇದು ನಮ್ ಸಂಪರ್ಕ ಮತ್ತೆ ನಮ್ ಸಂಬಂಧ ನಾವು ಬೆಳೆಸ್ಬೇಕು ಅಂತ ಉದ್ದೇಶದಿಂದನೇ ನಾನು ಬಂದಿದ್ದೀನಿ. ಅದಕ್ಕೆ ತಾವು ಕೂಡ ನೀವು ಬಂದು ಹೇಳ್ಬೋದು, ಭೇಟಿ ಮಾಡ್ಬೋದು, ಹೇಳ್ಬೋದು ನಿಮ್ಗೆ ಏನೇ ಸಮಸ್ಯೆ ಇತ್ತು ಅಥವಾ ನಿಮ್ಗನ್ಸ್ತು ಕಿ ನಾನು ಪಕ್ಷದಲ್ಲಿ ನಾನು ಕೆಲಸ ಮಾಡಿದ್ದೀನಿ. ಈಗ ಉದಾಹರಣೆ ಗ್ಯಾರಂಟಿ ಕಾರ್ಡ್ ಇದೆ. ಎರಡ್ ಸಾವಿರ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ಎರಡು ಚುನಾವಣೆಯಲ್ಲಿ ನಾನು ಎಲ್ಲ ಕಡೆ ಹೋಗಿ ನಾನು ಗ್ಯಾರಂಟಿ ಕಾರ್ಡ್ ಅನ್ನು ವಿತರಣೆ ಮಾಡಿದ್ದೀನಿ. ಆದ್ರೆ ನನ್ಗೆ ನನಗೆ ಗುರುತು ಸಿಗ್ತಾ ಇಲ್ಲ ಅಂತ ಇದ್ದೇ ಇರತ್ತೆ. ಪಕ್ಷ ಅಂತಂದ್ಮೇಲೆ ಎಷ್ಟೋ ಜನರಿಗೆ ಇರ್ಬ- ಅನ್ಸ್ಬೋದು, ನಾನು ಕೆಲಸ ಮಾಡ್ತಾ ಇದ್ದೀನಿ ಪಕ್ಷದ ಸಲಕ್ಕಿಂದು ಬೂತ್ ಮಾಡ್ತಾ ನಾನೇ ಕೆಲಸ ಮಾಡ್ತಾ ಇದ್ದೀನಿ, ಆದ್ರೆ ನಂಗೆ ಒಂದ್ಸಲ ಫೋನ್ ಕಾಲ್ ಬರ್ತಾ ಇಲ್ಲ, ನನ್ಗೆ ಯಾರು ಕರೀತಾ ಇಲ್ಲ, ಅಥವಾ ನನ್ಗೆ ಆ ಮುಖಂಡರು ನನ್ಗೆ ಗುರುತಿಸ್ತಾ ಇಲ್ಲ ಅಂತ ಸಂದರ್ಭದಲ್ಲಿ ನಿಮ್ಗೆ ಅನ್ಸ್ತು ಅಂತಂದ್ರೆ ನೀವು ಬಂದು ನೇರವಾಗಿ ಬಂದು ಭೇಟಿ ಮಾಡಿ ಹೇಳ್ಬೋದು, ಅಥವಾ ಬೇರೆ ಯಾವುದೇ ಒಂದು ಕೆಲಸ ಇತ್ತು ಅಂತಂದ್ರು ಕೂಡ ಹೇಳ್ಬೋದು. ಇದೇ ರೀತಿ ನಮ್ದು ನಿಮ್ದು ಸಂಬಂಧ ಇದೇ ರೀತಿ ಮುಂದುವರಿಯಲಿ. ಎಲ್ಲರೂ ನಾವು ಕೂಡಿ ಒಗ್ಗಟ್ಟಾಗಿ ನಾವು ಕೆಲಸ ಮಾಡೋಣ, ಅವರ ಕ್ಷೇತ್ರವನ್ನು ನಾವು ಅಭಿವೃದ್ಧಿ ಮಾಡೋಣ ಅಂತ ನಿಮ್ಗೆ ಹೇಳಿ, ಮತ್ತೊಂದ್ಸಲ ತಾವೆಲ್ಲರೂ ನಿಮ್ಮ ಊರಲ್ಲಿ ಸಂತಪುರದಲ್ಲಿ ಎಲ್ಲರೂ ಬಹಳ ಒಳ್ಳೆ ರೀತಿಯಲ್ಲಿ ನಮ್ಗೆ ಸ್ವಾಗತ ಸನ್ಮಾನ ಮಾಡಿದೀವಿ. ನಮ್ಗೆಲ್ಲರಿಗೂ ನನ್ನ ವತಿಯಿಂದ ಧನ್ಯವಾದಗಳನ್ನು ಸಲ್ಲಿಸಿ ನಾನು ಎರಡು ಮಾತು ಮುಗಿಸುತ್ತೇನೆ.